ನಾವೆಲ್ಲ ಫ್ರೆಂಡ್ಸ್ ಹೊರಗಡೆ ಹೋಗಿ ಎಂಜಾಯ್ ಮಾಡಿ ತಿನ್ಕೊಂಡು ಮಾತಾಡಿಕೊಂಡು ಬಂದ್ವಿ. ಇದೆಲ್ಲ ಆಗಿ ಸ್ವಲ್ಪ ದಿನ ಆಗಿತ್ತು ಅಷ್ಟೆ. ಕಾಫಿ ಡೇನಲ್ಲಿ ನಾನು ಸ್ನೇಹ ಕೂತ್ಕೊಂಡಿದ್ವಿ. ಆಗಲೇ ಸಂಜೆ ಆಗಿತ್ತು. ಕಾಲ್ ಬಂತು ಅಂತ ಹೊರಗೆ ಹೋಗಿ ಮಾತನಾಡಿಕೊಂಡು ಬಂದ್ಲು. ಅಮ್ಮ ಕಾಲ್ ಮಾಡಿದ್ರು, ದೇವಸ್ಥಾನಕ್ಕೆ ಹೋಗಬೇಕಂತೆ, ನಾನು ಹೊರಡ್ತೀನಿ ಅಂದ್ಲು. ಇವತ್ತು ಏಕೆ ದೇವಸ್ಥಾನಕ್ಕೆ ಅಂತ ಕೇಳಿದೆ. ಸಂಕಷ್ಟಿ ಇದೆ, ಅದಕ್ಕೆ ಬೇಗ ಬಾ ಅಂದರು ಅಂತ ಹೇಳಿದ್ಲು. ನಾನು ಭಕ್ತಿ ಹೋಗ್ತಿದ್ದಿದ್ದು, ನಾನು ಅವಳನ್ನು ಕರ್ಕೊಂಡು ಹೋಗ್ತಿದ್ದಿದ್ದು ಇತ್ತೀಚೆಗೆ ಹೋಗೇ ಇಲ್ಲ ಅನ್ನೋದು ನೆನಪು ಆಯಿತು. ಸರಿ ನಡಿ ಅಂತ ಬಿಡೋಕೆ ಹೋದೆ. ಇವತ್ತು ಅರ್ಧ ದಾರಿಗೆ ಇಳಿದು, ಸರಿ ನೀನು ಹೋಗು, ನಾನು ಹೋಗ್ತೀನಿ, ಅಲ್ಲಿ ಅಣ್ಣ ಇದ್ದಾನೆ ಅಂದ್ಲು. ನಾನು ನೋಡಿದೆ. 3-4 ಸಲ ನೋಡಿದ್ದರಿಂದ ಮುಖ ಸ್ವಲ್ಪ ಪರಿಚಯ ಆಗಿತ್ತು. ಯಾವಾಗ ನೋಡಿದ್ರೂ ಇಲ್ಲೇ ಇರ್ತಾನೆ, ಅವನಿಗೆ ಮಾಡೋಕೆ ಕೆಲಸ ಇಲ್ವಾ ಅಂದೆ. ಅದೆಲ್ಲ ನಾಳೆ ಹೇಳ್ತೀನಿ, ಇವಾಗ ಹೋಗು ಅಂತ ಹೇಳಿ ರಸ್ತೆ ದಾಟಿ ಬೇಗ ಬೇಗ ಹೋಗ್ತಾ ನನ್ನ ಕಡೆ ತಿರುಗಿ ಕೈ ಸನ್ನೆಯಲ್ಲಿ ಹೋಗು ಅಂದ್ಲು. ನಾನು ಬೈಕ್ ಸ್ಟಾರ್ಟ್ ಮಾಡಿ ತಿರುಗಿಸಿ ಸ್ವಲ್ಪ ಮುಂದೆ ಹೋಗಿ ನಿಲ್ಲಿಸಿ ಹಿಂದೆ ತಿರುಗಿ ಅವರ ಕಡೆ ನೋಡಿದೆ. ಅವಳು ಏನೋ ಹೇಳ್ತಿದ್ಲು, ಅವನು ಬೈತಿರೋ ಥರ ಕಾಣ್ತಿತ್ತು. ವಾಚ್ ಕಡೆ ತೋರಿಸುತ್ತಾ ಏನೇನೋ ಹೇಳ್ತಿದ್ದ. ಆಮೇಲೆ ಕಾಲ್ ಮಾಡಿ ಕೇಳೋಣ ಅಂತ ಭಕ್ತಿ ಯಾವಾಗಲೂ ಹೋಗ್ತಿದ್ದ ದೇವಸ್ಥಾನಕ್ಕೆ ಬಂದೆ. ಅವಳು ಆಗಲೇ ಬಂದು ಪ್ರಸಾದ ತಗೊಂಡು ಹೊರಗೆ ಬರ್ತಿದ್ಲು. ನನ್ನ ನೋಡಿ ಅಲ್ಲಿ ಬೆಂಚಿನ ಮೇಲೆ ಕುಳಿತುಕೊಂಡಳು. ನಾನು ಕಾಲ್ ತೊಳ್ಕೊಂಡು ಒಳಗೆ ಹೋಗಿ ಕೈ ಮುಗಿದು ಪ್ರಸಾದ ತಗೊಂಡು ಬಂದೆ. ಅವಳ ಪಕ್ಕ ಕುಳಿತುಕೊಂಡೆ. ಏನು ಸಾಹೇಬ್ರು ಇವತ್ತು ಈ ಕಡೆ ಬಂದುಬಿಟ್ಟಿದ್ದೀರಾ ಅಂತ ಕೇಳಿದ್ಲು. ಸುಮ್ಮನೆ ನನ್ನ ಫ್ರೆಂಡ್ ಗಣೇಶನ ಮಾತನಾಡಿಸಿಕೊಂಡು ಹೋಗೋಕೆ ಅಂತ ಬಂದೆ. ಸರಿ ಮಾತನಾಡಿಸಿ ಹೋಗು, ಬಾಯ್, ನಾನು ಹೋಗ್ತೀನಿ ಅಂದ್ಲು. ಇರು ನಾನು ಬರ್ತೀನಿ ಅಂದೆ. ಎಲ್ಲಿಗೆ ಅಂದ್ಲು. ನಿನ್ನ ಡ್ರಾಪ್ ಮಾಡೋಕೆ ಮನೆಗೆ ಹೇಳಿದೆ. ಬೇಕಿಲ್ಲ, ನಾನು ಹೋಗ್ತೀನಿ, ನೀನು ಹೋಗು ಅಂತ ಹೇಳಿದ್ಲು. ಯಾಕೆ ಅಂದೆ. ಇಷ್ಟು ದಿನ ಒಬ್ಬಳೇ ಓಡಾಡಿದ್ದೀನಿ, ದಾರಿ ಗೊತ್ತಿದೆ, ಹೋಗ್ತೀನಿ ಅಂತ ಹೇಳಿದ್ಲು. ಮಳೆ ಬರೋ ಥರ ಇದೆ, ಬಿಡ್ತೀನಿ ಬಾರೆ ಅಂದೆ. ಬೇಕಾಗಿಲ್ಲ, ಇಷ್ಟು ದಿನ ಬರದೇ ಇದ್ದವನು ಇವಾಗ ಬಂದಿದ್ದೀಯಲ್ಲ ಯಾಕೆ? ಹೆಚ್ಚು ಕಡಿಮೆ ಒಂದು ವರ್ಷದ ಮೇಲೆ ಆಯಿತು ನನ್ನ ಜೊತೆ ಇಲ್ಲಿಗೆ ಬಾರದೆ. ಇವತ್ತು ಬಂದು ಕರೆದ ತಕ್ಷಣ ಬರ್ತೀನಿ ಅಂತ ಹೇಗೆ ಅಂದುಕೊಂಡೆ? ಬ್ಯುಸಿ ಇದ್ದೆ, ಬರೋಕೆ ಆಗಲಿಲ್ಲ, ಇವಾಗ ಬಂದಿದ್ದೀನಿ ಅಲ್ವಾ, ಬಾ ಹೋಗೋಣ. ನೀನು ಬ್ಯುಸಿ ಇರಲಿಲ್ಲ, ಮರ್ತಿದ್ದೆ ಅಂತ ಹೇಳು. ನೀನು ಎಷ್ಟು ಬದಲಾಗ್ತಿದ್ದೀಯಾ ಗೊತ್ತಾ? ನಾನು ಮರ್ತಿದ್ದೆ ನಿಜ, ಆದರೆ ಏನು ಬದಲಾಗ್ತಿಲ್ಲ, ನಿಂಗೆ ಹಾಗೆ ಅನಿಸ್ತಿದೆ ಅಷ್ಟೇ. ಸರಿ ಬಿಡಪ್ಪ, ಹೇಗಾದರೂ ಇರು. ಏನು ಇವತ್ತು ನಿಮ್ಮ ಹುಡುಗಿ ಜೊತೆ ಎಲ್ಲಿಗೂ ಹೋಗಿಲ್ವಾ, ಇಲ್ಲಿಗೆ ಬಂದಿದ್ದೀಯಾ? ಹೋಗಿದ್ದೆ, ಅವಳು ಅವರ ಅಮ್ಮನ ಜೊತೆ ಸಂಕಷ್ಟ ಇದೆ ದೇವಸ್ಥಾನಕ್ಕೆ ಹೋಗಬೇಕು ಬಾ ಅಂತ ಹೇಳಿದರು. ಸೊ ಅವಳು ಹೋದಳು. ಆವಾಗ ನಿನ್ನ ನೆನಪು ಆಯಿತು ಬಂದೆ ಅಂತ ಸತ್ಯವನ್ನೇ ನುಡಿದ. ಅವಳು ಹೋಗಿದ್ದಕ್ಕೆ ನೆನಪಾಯ್ತಾ? ಇಲ್ಲ ಅಂದಿದ್ರೆ ಇಲ್ಲ ಅಲ್ವಾ?
ಸ್ವಲ್ಪ ಹಾಗೆ ಅಂತ ಹೇಳಿದೆ. ಅವನ ಮುಖ ನೋಡಿ ಮುಂದೆ ನಡೆದು ಹೋದಳು. ಇವಾಗ ಬಂದಿದ್ದೀನಿ ತಾನೆ, ಬಾ ಅಂತ ಹೇಳಿದೆ. ಬರಲ್ಲ, ನೀನು ನಿನ್ನ ಹುಡುಗಿ ಜೊತೆಗೆ ಹೋಗು, ನಾನು ಬರಲ್ಲ. ನಿಂಗೆ ಒಂದು ಹೇಳ್ತೀನಿ ಕೇಳು, ನೀನು ಅವಳನ್ನು ತುಂಬ ಹಚ್ಚಿಕೊಂಡಿದ್ದೀಯ, ಆದರೆ ಅವಳು ನಿನ್ನ ಹಚ್ಕೊಳ್ಳೋದು ಇರಲಿ, ನಿನ್ನ ಪ್ರೀತಿ ಮಾಡ್ತಾ ಇದ್ದಾಳ ಅಂತ ಫಸ್ಟ್ ತಿಳ್ಕೊ, ಬರೀ ಅವಳ ಜೊತೆ ಸುತ್ತುವುದು ಮಾಡಬೇಡ ಅಂತ ಹೇಳಿದ್ಲು. ಹೇ, ಇಲ್ಲಿ ಮಾತಾಡ್ತಾ ಇರೋದು ನಾನು, ನೀನು ಅವಳನ್ನು ಯಾಕೆ ಮಧ್ಯ ತರ್ತೀಯ? ಯಾಕಂದರೆ ನೀನು ಎಲ್ಲಿ ಅವಳ ಧ್ಯಾನದಲ್ಲಿ ಹುಚ್ಚ ಹಾಕ್ತೀಯೋ ಅಂತ. ಬಾಯಿ ಮುಚ್ತೀಯ ಸ್ವಲ್ಪ? ಏನೋ ಕರ್ಕೊಂಡು ಹೋಗೋಕೆ ಬಂದರೆ ಇಲ್ಲದೆ ಇರೋದೇ ಮಾತಾಡ್ತಾಳೆ. ಇವಾಗ ಬರ್ತೀಯಾ ಇಲ್ವಾ? ಬರಲ್ಲ, ನೀನು ಹೋಗ್ಬೋದು. ಸರಿ, ಮಳೆ ಬರುತ್ತೆ, ನೆನ್ಕೊಂಡು ನಡ್ಕೊಂಡು ಹೋಗು, ಗೊತ್ತಾಗುತ್ತದೆ ನಿನಗೆ. ಹೋಗ್ತೀನಿ ಹೋಗು. ಹಾಂ ಹೋಗೆ. ಇರೋದು 3.5 ಅಡಿ, ಕೊಬ್ಬು ಮಾತ್ರ ಮೈ ತುಂಬ ತುಂಬಿದೆ ನಿಂಗೆ. ಹೈಟ್ ಬಗ್ಗೆ ಮಾತಾಡಬೇಡ, ಬೆರಳು ತೋರಿಸುತ್ತಾ ಹೇಳಿದ್ಲು. ಮಾತಾಡ್ತೀನಿ, ಏನೇ ಮಾಡ್ತೀಯಾ? ಅವಳ ಮುಖ ಹತ್ತಿರ ಮುಖ ತಗೊಂಡು ಹೋಗಿ ಹೇಳಿದ. ಅವನ ಮುಖ ದುರುಗುಟ್ಟಿ ನೋಡಿ ಹೋಗೋ ಅಂತ ಹೇಳಿ ಹೋದ್ಲು. ನಾನು ಹೋಗ್ತೀನಿ, ನೀನು ಹೋಗೆ, ನನ್ನ ಹತ್ರನೇ ದಿಮಾಕು ತೋರಿಸ್ತಾಳೆ ಕುಳ್ಳಿ ಕುಳ್ಳಿ ಗಿಳ್ಳಿ ಅಂದರೆ ಸರಿ ಇರಲ್ಲ ನೋಡು ಅಂತ ಅವಳು ಹೇಳಿದ್ರು. ಬೈಕ್ ಹತ್ತಿರ ಬಂದವನೇ ಹುಷಾರಾಗಿ ಹೋಗಿ ಮನೆ ಸೇರ್ಕೊ, ಮಳೆಗೆ ಸಿಕ್ಕಿ ಮೊಳಕೆ ಬಂದು ಬಿಟ್ಟರೆ ಕಷ್ಟ ಹೇಳಿ ಬೈಕ್ ಹತ್ತಿದೆ. ನೀನು ಅಷ್ಟೇ ಹುಷಾರಾಗಿ ಹೋಗಿ ಮನೆ ಸೇರ್ಕೊ, ಮಳೆ ನೀರಲ್ಲಿ ಕೊಚ್ಚಿಕೊಂಡು ಹೋಗಿ ಮೋರಿಯಲ್ಲಿ ಬಿದ್ದು ಬಿಟ್ಟಿಯ ಅಂತ ಅವಳು ಹೇಳಿದಾಗ ಹೋಗೆ ಕೊಬ್ಬಿನ ಕೋಳಿ ಅಂತ ಹೇಳಿ ಬೈಕ್ ಸ್ಟಾರ್ಟ್ ಮಾಡಿ ಅವಳು ನಿಂತಿದ್ದ ಎಡದಿಕ್ಕಿನಡೆಗೆ ಹೋದೆ. ಅವಳು ಮನೆ ದಾರಿ ಹಿಡಿದಳು. ಭಕ್ತಿ ಹತ್ತಿರ ಜಗಳ ಮಾಡಿಕೊಂಡು ಸ್ವಲ್ಪ ದೂರ ಮುಂದೆ ಬಂದ. ನನ್ನ ನೆತ್ತಿಯ ಮೇಲೆ ಮಳೆಯ ಹನಿಗಳು ಬಿದ್ದ ತಕ್ಷಣ ಬೈಕನ್ನು ಸೈಡಿಗೆ ಹಾಕಿದೆ. ಮಳೆ ಜೋರಾಗಿ ಬರುವ ಲಕ್ಷಣ ಕಾಣುತ್ತಿದ್ದಂತೆ ಬೈಕ್ ತಿರುಗಿಸಿ ಅವಳು ಇದ್ದ ಕಡೆ ಹೋದೆ. ತಲೆಗೆ ವೇಲ ಹಾಕಿಕೊಂಡು ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಅವಳ ಹತ್ತಿರ ಹೋಗಿ ಬೈಕ್ ನಿಲ್ಲಿಸಿದಾಗ ನನ್ನ ನೋಡಿ ಕಿಸಕನೆ ನಕ್ಕು, ಮತ್ತೆ ಯಾಕೆ ಬಂದಿದ್ದು ಅಂತ ಕೇಳಿದ್ಲು. ನಾನು ಅವಳನ್ನು ಉರಿಗಣ್ಣಿಂದ ನೋಡುತ್ತಾ, ಅಲ್ಲೂ ಕಿಸಿದಿದ್ದು ಸಾಕು, ಮಳೆ ಜೋರಾಗಿ ಬರೋ ಥರ ಇದೆ, ಬೈಕ್ ಹತ್ತು ಅಂದೆ. ಬಂದು ಬೈಕ್ ಹತ್ತಿ ಕುಳಿತಳು. ನಿಧಾನಕ್ಕೆ ಹೋದರೂ ಬೇಗ ಅವಳ ಮನೆ ಸೇರಿದ್ವಿ. ಮನೆ ಒಳಗೆ ಹೋಗುತ್ತಿದ್ದಂತೆ ಅವರ ಅಮ್ಮ, ಮಳೆ ನಿಲ್ಲೋವರೆಗೂ ಎಲ್ಲಾದರೂ ನಿಂತಿದ್ದು ಬರೋ ಬಿಟ್ಟು ನೆನೆದುಕೊಂಡೇ ಬಂದಿದ್ದೀರಾ, ಅವನಿಗೆ ಟವೆಲ್ ಕೊಡು ಅಂತ ಹೇಳಿ ಕಾಫಿ ಮಾಡಿಕೊಂಡು ಬರೋಕೆ ಒಳಗೆ ಹೋದರು. ಟವೆಲ್ ಕೊಡುತ್ತಾ ನಿಂತಿದ್ದವಳನ್ನು ನೋಡುತ್ತಾ, ಅವಾಗಲೇ ಕರೆದಾಗಲೇ ಬಂದಿದ್ರೆ ನೆನೆಯುವುದು ತಪ್ಪುವುದು ಅಂತ ಹೇಳಿದೆ. ಇವಾಗೇನು ಆಗಿಲ್ಲ ಬಿಡು ಅಂತ ಹೇಳಿದ್ಲು. ಅಷ್ಟರಲ್ಲಿ ಕಾಫಿ ಮಾಡಿಕೊಂಡು ಬಂದು ಕೊಟ್ಟರು. ಕುಡಿತಾ ಇರಬೇಕಾದ್ರೆ ಮನೆ ಕಡೆ ಬರೋದೇ ಕಡಿಮೆ ಆಗಿದೆ ಅಂತ ಹೇಳಿದರು. ಹಾ ಆಂಟಿ, ಓದೋದು ಇರುತ್ತೆ ನೋಡಿ, ಅದಕ್ಕೆ ಬರೋಕೆ ಆಗಲಿಲ್ಲ ಅಂದೆ. ಭಕ್ತಿ ನನ್ನ ಕಡೆ ಕಿರುಗಣ್ಣಿನಲ್ಲಿ ನೋಡ್ತಾ ಸುತ್ತೋದೇ ಮಾಡ್ತಾನೆ, ಹುಡುಗಿ ಜೊತೆಗೆ ಓದೋದಂತೆ ಅಂತ ಗೊಣಗಿದ್ದು ಕಿವಿಗೆ ಬಿತ್ತು. ಮಳೆ ಇನ್ನೂ ಬರುತ್ತಿದ್ದ ಕಾರಣ ಮಾತಾಡ್ತಾ ಕೂತ್ಕೊಂಡ್ವಿ. ಮಳೆ ಸ್ವಲ್ಪ ಕಡಿಮೆ ಆದಾಗ ಮನೆ ಕಡೆ ನಡೆದೆ. ಕೊನೆಯ ಸೆಮ್ನ ದಿನಗಳು.
ಅವತ್ತು ಕೆಲಸ ಮುಗಿಸಿ ಸಂಜೆ ಮನೆಗೆ ಹೋಗಲು ಬಸ್ಗೆ ಕಾಯುತ್ತಾ ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಭಕ್ತಿ ಕಣ್ಣು ರಸ್ತೆಯ ಮೇಲೆ ಇತ್ತು. ಅವಳ ಕಣ್ಣ ಮುಂದೆ ಬೈಕ್ನಲ್ಲಿ ಹೋದವರ ಕಡೆಗೆ ಅವಳ ಗಮನ ಹೋಗಿತ್ತು. ಮನಸ್ಸು ಬೈಕ್ ಹಿಂದೇನೆ ಯೋಚಿಸುತ್ತಾ ಜೊತೆಗೆ ಹೋಯಿತು. ಸ್ನೇಹ ಇವಳು ಏನು ಇಷ್ಟೊತ್ತಿನಲ್ಲಿ ಯಾರ ಜೊತೆ ಹೋಗ್ತಿದ್ದಾಳೆ? ಅವರಿಗೆ ಅಣ್ಣ ತಮ್ಮ ಯಾರೂ ಇಲ್ಲ ಅಂತ ಹೇಳಿದ ಆರ್ಯ. ಮತ್ತೆ ಇದು ಯಾರು? ಯಾರ ಜೊತೆ ಬೈಕ್ನಲ್ಲಿ ಇವಳು ಹೋಗ್ತಿರೋದು? ಇದು ಆರ್ಯ ಅಲ್ಲ, ಅವನ ಬೈಕ್ ಅಲ್ಲ ಅದು. ಮತ್ತೆ ಯಾರು? ಅವಳ ತಲೆ ಗೊಂದಲದ ಗೂಡಾಗಿತ್ತು. ಆರ್ಯನ ಕೇಳೋಣ ಅಂದ್ಕೊಂಡು ಆರ್ಯನಿಗೆ ಕಾಲ್ ಮಾಡಿದ್ಲು. ಹಲೋ ಆರ್ಯ. ಹಲೋ, ಹೇಳೇ. ಎಲ್ಲಿದ್ದೀಯಾ? ಏನು ಮಾಡ್ತಿದ್ದೀಯಾ? ಮನೇಲಿದ್ದೀನಿ, ಓದ್ತಾ ಇದ್ದೆ. ಯಾಕೆ? ಕೇಳಿದೆ. ಹುಡುಗಿ ಜೊತೆ ಸುತ್ತೋಕೆ ಏನಾದರೂ ಹೋಗಿದ್ದೀಯೇನೋ ಅಂತ. ನನಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ, ಅವಳು ಇಷ್ಟೊತ್ತಿನಲ್ಲಿ ಬರೋದು ಇಲ್ಲ ಬಿಡು. ಹೌದಾ, ಸರಿ ಓದ್ಕೋ. ಯಾಕೆ ಬರಬೇಕಿತ್ತ ಕರ್ಕೊಂಡು ಬರೋಕೆ? ಬೇಡ ಕಣೋ, ನಾನು ಬರ್ತೀನಿ. ಸರಿ ಬಾಯ್. ಓಕೆ, ಹುಷಾರು, ಬಾಯ್. ಅಂದರೆ ಇವಳು ಬಂದಿರೋದು ಅವನಿಗೆ ಗೊತ್ತಿಲ್ಲ. ಆರ್ಯನಿಗೆ ಮೋಸ ಮಾಡ್ತಿದ್ದಾಳೆ ಇವಳು. ಛೆ, ಮೊದಲು ಆರ್ಯನಿಗೆ ಈ ವಿಷಯ ಹೇಳಬೇಕು. ಅವನು ಒಳ್ಳೆ ಹುಚ್ಚನ ಥರ ಪ್ರೀತಿ ಮಾಡ್ತಿದ್ದಾನೆ. ಇವಳು ನೋಡಿದರೆ ಯಾರ್ಯಾರ ಜೊತೆಗೋ ಸುತ್ತುತ್ತಿದ್ದಾಳೆ. ಈಡಿಯಟ್, ನನ್ನ ಫ್ರೆಂಡಿಗೆ ಮೋಸ ಮಾಡ್ತಾಳೆ. ಮೊದಲು ಇವಳಿಗೆ ಬುದ್ಧಿ ಕಲಿಸಬೇಕು. ಬೇಡ ಬೇಡ, ಆರ್ಯನಿಗೆ ಗೊತ್ತಾದರೆ ತುಂಬ ನೊಂದ್ಕೊಳ್ತಾನೆ. ಅಶೋಕ್ ಮೋಹಿತ್ಗೆ ಮೊದಲು ಹೇಳಿ ಏನು ಮಾಡೋದು ಅಂತ ಯೋಚಿಸಬೇಕು. ಅವಳ ಬಣ್ಣ ಬಯಲಾಗಬೇಕು. ಹೆಸ್ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಿರುವಾಗ ಬಸ್ ಬಂದಿತು. ಹತ್ತಿ ಮನೆ ಕಡೆ ಹೊರಟಳು. ಕ್ಯಾಂಟೀನಲ್ಲಿ ಕುಳಿತು ಅಶೋಕ್ ಅಣ್ಣನ ಮದುವೆ ವಿಷಯ ಮಾತಾಡ್ತಾ ಕುತ್ಕೊಂಡಿದ್ದಾಗ ಸ್ನೇಹ ಬಂದು ಹಾಯ್ ಅಂತ ಹೇಳಿದ್ಲು ಭಕ್ತಿ. ಅವಳನ್ನು ನೋಡಿ ಮುಖ ಸಿಂಡರಿಸಿದಳು. ಹಾಯ್, ಬಾ ಕೂತ್ಕೋ, ಟಿಫನ್ ಮಾಡ್ತೀಯಾ? ಇಲ್ಲ ಬೇಡ. ಆಯಿತು ಬಾ ಹೋಗೋಣ. ಎಲ್ಲಿಗೆ? ಆರ್ಯ ಕೇಳಿದ. ನಾನು ಸ್ವಲ್ಪ ಶಾಪಿಂಗ್ ಹೋಗಬೇಕು, ಅದಕ್ಕೆ ಬಾ ಹೋಗೋಣ. ಇವಾಗಲೇನಾ? ಕ್ಲಾಸ್ ಇದೆ. ಪರವಾಗಿಲ್ಲ ಬಾ ಆರ್ಯ. ಕ್ಲಾಸ್ ಮುಗಿಯೋವರೆಗೂ ಅವನು ಎಲ್ಲಿಗೂ ಬರಲ್ಲ. ಬೇಕಿದ್ದರೆ ಕ್ಲಾಸ್ ಮುಗಿದ ಮೇಲೆ ಹೋಗಿ. ಬಂಕ್ ಮಾಡಿ ಶಾಪಿಂಗ್ ಹೋಗೋ ಅಂತ ಅವಸರ ಏನೂ ಇಲ್ಲ ಅಂತ ಭಕ್ತಿ ಹೇಳಿದಾಗ ಎಲ್ಲರೂ ಶಾಕ್ ಆಗಿ ಅವಳನ್ನೇ ನೋಡುತ್ತಿದ್ದರು. ಸ್ನೇಹ, ಶಾಪಿಂಗ್ ಆಮೇಲೆ ಹೋಗೋಣ, ಕ್ಲಾಸ್ ಮುಗೀಲಿ, ತುಂಬ ಬಂಕ್ ಮಾಡ್ತಿದ್ದೀನಿ, ಕೂತ್ಕೋ ಪ್ಲೀಸ್ ಅಂತ ಹೇಳಿದಾಗ ಅವಳು ಸುಮ್ಮನೆ ಇರಬೇಕಾಯಿತು. ಭಕ್ತಿ ಎದ್ದು ಓಕೆ ಬಾಯ್ ಅಂತ ಹೇಳಿ ಹೊರಗೆ ಹೋದ್ಲು. ಅವಳ ಹಿಂದೆ ಭವ್ಯ ಅಶೋಕ್ನು ಎದ್ದು ಹೋದರು. ಮೋಹಿತ್ ನಗುತ್ತಾ ಓಕೆ, ಮತ್ತೆ ಇಬ್ಬರು ಆರಾಮಾಗಿ ಮಾತಾಡಿ ಅಂತ ಹೇಳಿ ಅವನು ಎದ್ದು ಹೋದ. ಅವರು ಹೋಗಿದ್ದು ಒಳ್ಳೆಯದೇ ಆಯಿತು ಮನಸ್ಸಲ್ಲಿ ಅಂದುಕೊಂಡು ನಕ್ಕಳು ಸ್ನೇಹ. ಆದರೆ ಅವರೆಲ್ಲ ಹೋಗಿದ್ದು ಆರ್ಯನಿಗೆ ಬೇಜಾರು ಮಾಡಿತು. ಯಾಕೆ ಹಾಗೆ ಎದ್ದು ಬಂದೆ? ಅಶೋಕ್ ಕೇಳಿದ. ಹೌದು, ಯಾಕೆ ಭಕ್ತಿ? ಭವ್ಯ ಕೇಳಿದ್ಲು. ಮೋಹಿತ್ ಎಲ್ಲಿ, ಅವನು ಬರಲಿಲ್ವಾ? ಬರ್ತಿದ್ದಾನೆ ನೋಡು.
ನಿಮಗೆಲ್ಲ ಸ್ವಲ್ಪನಾದರೂ ಮ್ಯಾನಸ್ ಇದೆಯಾ? ಅವಳು ಬರ್ತಿದ್ದ ಹಾಗೆ ಎದ್ದು ಬರ್ತೀರಾ? ಪಾಪ ಆರ್ಯ ಮುಖ ಸಪ್ಪಗೆ ಮಾಡಿಕೊಂಡು ಕೂತ್ಕೊಂಡಿದ್ದ ಗೊತ್ತಾ? ಭಕ್ತಿ ಯಾಕೆ ಹಾಗೆ ಬಂದಿದ್ದು? ಅವಳ ನಾಟಕ ನೋಡೋಕ್ಕೆ ಆಗದೆ ಬಂದಿದ್ದು. ಅವಳೇನು ನಾಟಕ ಮಾಡಿದ್ಲು? ಪಾಪ ಬಂದು ಸುಮ್ಮನೆ ಕೂತ್ಕೊಂಡು. ಅಶೋಕ್ ಹೇಳಿದಾಗ ಅವನನ್ನು ಹುರಿ ಕಣ್ಣಿಂದ ನೋಡುತ್ತಾ, ಮೋಹಿತ್, ನಿಂಗೆ ಅವಳು ನಿಜವಾಗ್ಲೂ ಆರ್ಯನ ಪ್ರೀತಿ ಮಾಡ್ತಿದ್ದಾಳೆ ಅಂತ ಅನಿಸುತ್ತೆ ಎಂದು ಕೇಳಿದಳು. ಅವಳು ಮಾಡ್ತಿಲ್ಲ, ಆದರೆ ಇವನು ತುಂಬ ಪ್ರೀತಿ ಮಾಡ್ತಿದ್ದಾನೆ. ಕರೆಕ್ಟ್, ಅವಳು ಎಲ್ಲ ನಾಟಕ ಮಾಡುತ್ತಿದ್ದಾಳೆ. ನಿನ್ನೆ ಸಂಜೆ ಯಾರ ಜೊತೆಗೋ ಬೈಕ್ನಲ್ಲಿ ಹೋಗಿದ್ದು ನೋಡಿದೆ. ಅವನಿಗೆ ಹೇಳಿದರೆ ಅವನು ನಂಬೋದಿಲ್ಲ, ಅದಕ್ಕೆ ಏನು ಮಾಡೋದು? ಬೈಕ್ನಲ್ಲಿ ಅಂದರೆ ಯಾರೋ ಅಣ್ಣ ತಮ್ಮ ಫ್ರೆಂಡ್ಸ್ ಇರ್ತಾರೆ. ಅಶೋಕ್ ಹೇಳಿದಾಗ ಅವಳಿಗೆ ಅಣ್ಣ ತಮ್ಮ ಯಾರೂ ಇಲ್ಲ ಅಂತ ಆರ್ಯ ಹೇಳಿದ್ದ ತಾನೆ. ಹುಡುಗಿರನ್ನೇ ಫ್ರೆಂಡ್ಸ್ ಮಾಡ್ಕೊಳ್ದೆ ಇರೋಳು ಇನ್ನು ಹುಡುಗರನ್ನು ಫ್ರೆಂಡ್ಸ್ ಮಾಡ್ಕೊಳ್ತಾಳ? ಹೌದು ಅಂತ ಎಲ್ಲರೂ ಒಟ್ಟಿಗೆ ಹೇಳಿದ್ದರು. ಅವನಿಗೆ ಅರ್ಥ ಮಾಡಿಸೋದು ಹೇಗೆ? ಇವಾಗಲೇ ಏನು ಹೇಳೋದು ಬೇಡ, ಸರಿಯಾಗಿ ಸಾಕ್ಷಿ ತೋರಿಸಿ ಹೇಳಬೇಕು. ಅಂತ ಎಲ್ಲರೂ ಅಂದುಕೊಳ್ಳುತ್ತಾ ಇರುವಾಗ ಆರ್ಯ ಬಂದ. ಕ್ಲಾಸ್ಗೆ ಬನ್ರೋ ಅಂತ ಹೇಳಿ ಏನು ಮಾತನಾಡದೆ ಅಲ್ಲಿ ನಿಲ್ಲದೆ ಮುಂದೆ ನಡೆದ. ಇವಾಗಲೇ ಅವನು ಕೋಪ ಮಾಡಿಕೊಂಡಿದ್ದಾನೆ, ಏನು ಮಾತನಾಡೋದು ಬೇಡ, ಇವಾಗ ಅದನ್ನು ಬಿಡಿ, ಆಮೇಲೆ ನೋಡೋಣ, ನಡೀರಿ ಕ್ಲಾಸ್ಗೆ ಹೋಗೋಣ ಅಂತ ಮೋಹಿತ್ ಹೇಳಿದಾಗ ಎಲ್ಲರೂ ಕ್ಲಾಸ್ ಕಡೆ ನಡೆದರು. ಆದರೂ ಆ ಡ್ರೆಸ್ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಗಿತ್ತು. ಇನ್ನೊಂದು ಸಲ ತಗೊಳ್ಳುವಂತೆ ಬಿಡು, ಮತ್ತೆ ಯಾವಾಗಲಾದರೂ ಕೊಡಿಸ್ತೀನಿ. ಯಾಕೆ ಕೊಡಿಸ್ತಿಲ್ಲ ಇವಾಗ? ಅಷ್ಟು ದುಡ್ಡಿರಲಿಲ್ಲ ಕಣೆ, ಅದಕ್ಕೆ ನೆಕ್ಸ್ಟ್ ಪಕ್ಕ ಕೊಡಿಸ್ತೀನಿ, ಓಕೆನಾ? ಮನೇಲಿ ನೋಡಿದರೆ ಅಷ್ಟು ಶ್ರೀಮಂತಿಕೆ ಇದೆ, ಒಂದು ಡ್ರೆಸ್ ಕೊಡೋಕೆ ದುಡ್ಡು ಇಲ್ವಂತೆ ಅಂತ ಮನಸ್ಸಲ್ಲಿ ಹೇಳಿಕೊಳ್ಳುತ್ತಿದ್ದ ಅವಳನ್ನು ನೋಡಿ ಮತ್ತೆ ಡ್ರೆಸ್ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ ಅಂತ ಕೇಳಿದ. ಇಲ್ಲ. ಮುಂದೆ ಏನು ಮಾಡ್ತೀಯಾ? ಡಿಗ್ರಿ ಮುಗಿದ ಮೇಲೆ ಕೆಲಸಕ್ಕೆ ಹೋಗ್ತೀಯಾ, ಓದುತ್ತೀಯಾ? ಅಣ್ಣ ಓದು ಅಂತ ಹೇಳ್ತಿದ್ದಾನೆ. ಮನೇಲಿ ಅದೇ ಮಾಡು ಇದೇ ಮಾಡು ಅಂತ ಯಾರೂ ಹೇಳೋದಿಲ್ಲ, ನನ್ನಿಷ್ಟ. ನಾನು ಮೋಹಿತ್ ಓದಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಶೋಕ್ ಮತ್ತು ಭವ್ಯ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಇನ್ನು ಭಕ್ತಿ ಇವಾಗ ಮಾಡ್ತಿರೋ ಕೆಲಸನ ಮುಂದುವರಿಸುತ್ತಾಳೆ. ಅವರೆಲ್ಲ ನಿನ್ನಿಂದ ಸ್ವಲ್ಪ ದೂರ ಇದ್ದರೆ ನೀನು ನಾನು ಹೇಳಿದ ಹಾಗೆ ಕೇಳೋದು ಅಂತ ಅಂದುಕೊಂಡಳು ಸ್ನೇಹ. ಸರಿ ಹೋಗೋಣ. ಹೋಗೋಣ, ಬಿಲ್ ಕೊಡಿ. ಬಿಲ್ ಕೊಡಲು ವ್ಯಾಲೆಟ್ ತೆಗೆದಾಗ ಅದರಲ್ಲಿ ಇದ್ದ ದುಡ್ಡು ನೋಡಿ, ದುಡ್ಡು ಇಲ್ಲ ಅಂತ ಹೇಳಿದೆ, ನೋಡಿದರೆ ಇಷ್ಟೊಂದು ದುಡ್ಡಿದೆ. ಇದು ಏನೋ ತಗೋಬೇಕಿತ್ತು, ಅದಕ್ಕೆ ಎತ್ತಿ ಇಟ್ಟುಕೊಂಡಿದ್ದೆ. ಅಂಥದ್ದು ಏನೋ ತಗೋಬೇಕಿತ್ತು, ನನಗಿಂತ ಇಂಪಾರ್ಟೆಂಟ್ ಅಂತ ಸ್ನೇಹ ಕೇಳಿದ್ಲು. ಆ ಥರ ಅಲ್ಲ, ಮುಂದಿನ ತಿಂಗಳು ಭಕ್ತಿ ಬರ್ತಡೇ ಇದೆ, ಅವಳಿಗೆ ಏನಾದರೂ ಗಿಫ್ಟ್ ಕೊಡೋಕೆ ಇಟ್ಟುಕೊಂಡಿರೋದು. ಗಿಫ್ಟಾ? ಸ್ನೇಹ ಕೇಳಿದ್ಲು. ಇಲ್ಲಿಯವರೆಗೂ ಒಳ್ಳೆ ಗಿಫ್ಟ್ ಕೊಟ್ಟಿಲ್ಲ ಅವಳಿಗೆ, ಬರೀ ಡ್ರೆಸ್ಸು ವಾಚು ಅಷ್ಟೇ ಕೊಟ್ಟಿದ್ದೀನಿ. ಅದಕ್ಕೆ ಈ ಸಲ ಸ್ಪೆಷಲ್ ಆಗಿ ಸರ್ಪ್ರೈಸ್ ಆಗಿ ಕೊಡೋಣ ಅಂತ ಇದ್ದೀನಿ. ಏನು ಕೊಡ್ತೀಯಾ? ಗೊತ್ತಿಲ್ಲ, ಇನ್ನೂ ನೋಡಬೇಕು.
ಸರಿ, ಯಾವಾಗ ಬರ್ತಡೇ ಅವಳದ್ದು? ಮುಂದಿನ ತಿಂಗಳು 21. ಓಕೆ, ಹೇಗಾದರೂ ಮಾಡಿ ಅವತ್ತು ತಪ್ಪಿಸಬೇಕು ಅಂತ ತಲೆಯಲ್ಲಿ ಯೋಚನೆ ಮಾಡ್ತಿದ್ಲು. ಹೋಗೋಣ ಸ್ನೇಹ? ಓಕೆ. ಬಿಟ್ಟು ಹೋದ ಆರ್ಯ. ಎಷ್ಟೊತ್ತು ಬರೋಕೆ? ಯಾಕೆ ದಿನ ಲೇಟಾಗಿ ಬರ್ತೀಯಾ? ಅವಾಗಿಂದ ಕಾಯ್ತಿದ್ದೀನಿ ಗೊತ್ತಾ? ಸಾರಿ, ಸ್ವಲ್ಪ ಲೇಟಾಯಿತು, ಅದು ಫ್ರೆಂಡ್ಸ್ ಜೊತೆ ಇದ್ದೆ ಅದಕ್ಕೆ. ಸರಿ, ಅದು ಯಾರು ಹುಡುಗ ಡೈಲಿ ಯಾಕೆ ಬರ್ತಾನೆ ನಿನ್ನ ಬಿಡೋಕೆ? ಅದು ಅವನು ನಮ್ಮ ಕಾಲೇಜು, ಅವನು ಫ್ರೆಂಡ್ಸ್ ಆಗಿದ್ದಾನೆ. ಬರಬೇಕಾದ್ರೆ ಬಾ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ, ಅದಕ್ಕೆ ಬಂದೆ ಅಷ್ಟೆ. ಯಾಕೆ ಡೌಟಾ? ಹಾಗೇನಿಲ್ಲ ಸ್ನೇಹ, ಹಿಂಗೆ ಬಂದರೆ ಯಾರಾದರೂ ನೋಡಿ ಸುಮ್ಮನೆ ತಪ್ಪಾಗಿ ತಿಳ್ಕೊಂಡು ನಿನ್ನ ಬಗ್ಗೆ ಇಲ್ಲಿ ಕೆಟ್ಟದಾಗಿ ಮಾತಾಡ್ತಾರೋ ಅಂತ ಅಷ್ಟೆ. ಸಾರಿ ಭರತ್, ಅವನು ಫ್ರೆಂಡ್ ಅಲ್ವಾ, ಅದಕ್ಕೆ ಅಷ್ಟೇ ಬಂದೆ. ಸರಿ, ಅವಾಗಿಂದ ಕಾಯ್ತಿದ್ದೀನಿ, ಬಾ ಮೂವಿಗೆ ಹೋಗೋಣ. ಮೂವಿ ಓಕೆ, ಹಾಗೆ ಶಾಪಿಂಗ್ ಓಕೆನಾ? ಸ್ನೇಹ ಹೇಳಿದಾಗ ಓಕೆ ಬಾ. ಬೈಕ್ ಹತ್ತಿದಳು. ಬೈಕ್ ಮುಂದೆ ಸಾಗಿತ್ತು. ಇದು ಯಾವುದರ ಬಗ್ಗೆ ಅರಿವಿಲ್ಲದ ಆರ್ಯ ಸ್ನೇಹ ಜೊತೆ ಸುಂದರ ಜೀವನದ ಕನಸುಗಳನ್ನು ಪೋಣಿಸುತ್ತಾ ಇದ್ದ. ಏನು ಗಿಫ್ಟ್ ಕೊಡೋದು ಅಂತ ಯೋಚಿಸುತ್ತಿದ್ದ ಆರ್ಯ ತಕ್ಷಣ ಏನೋ ನೆನಪು ಆಗಿ ಬೈಕ್ ತಗೊಂಡು ಹೋದವ ಒಂದು ಬಂಗಾರದ ಅಂಗಡಿ ಮುಂದೆ ನಿಲ್ಲಿಸಿದ. ಒಳಗೆ ಹೋಗಿ ಕಾಲು ಗೆಜ್ಜೆ ತೋರಿಸಿ ಅಂತ ಹೇಳಿದ. ಅವರು ತೋರಿಸಿದರಲ್ಲಿ ಸಿಂಪಲ್ ಆಗಿರೋದು ಮತ್ತೆ ನೋಡಲು ಚೆನ್ನಾಗಿರೋದು ಒಂದು ಗೆಜ್ಜೆ ಆರಿಸಿದವನು ಮತ್ತೆ ಮತ್ತೆ ನೋಡುತ್ತಿರುವುದು ನೋಡಿ ಅಲ್ಲಿದ್ದ ಹುಡುಗಿ ಒಬ್ಬಳು ಲವ್ವರ್ಗ ಸರ್ ಅಂತ ಕೇಳಿದಾಗ ಅಲ್ಲ ನನ್ನ ಫ್ರೆಂಡ್ಗೆ ಅಂತ ಹೇಳಿ ಪ್ಯಾಕ್ ಮಾಡಿ ಅಂತ ಮಾಡಿಸಿಕೊಂಡು ಬಂದಿದ್ದ. ಮನೆಗೆ ಬಂದವನೇ ಅದನ್ನು ತನ್ನ ವಾರ್ಡ್ರೋಬ್ನಲ್ಲಿ ಇಟ್ಟನು. ಅದು ಸ್ವಲ್ಪ ಹಿಂದೆ ಹೋಗಿ ಬಟ್ಟೆ ಸಂದಿಲಿ ಬಿತ್ತು. ಅದನ್ನು ಅವನು ನೋಡಲಿಲ್ಲ. ಒಳ್ಳೆ ಗಿಫ್ಟ್, ಅವಳಿಗೆ ಫುಲ್ ಖುಷಿಯಾಗುತ್ತೆ ಅಂತ ಹೇಳಿಕೊಳ್ತಾ ಬಂದು ಓದುತ್ತಾ ಕುಳಿತ. ಕ್ಲಾಸ್ ಇಂದ ನಡೆದುಕೊಂಡು ಹೋಗುತ್ತಿದ್ದಾಗ ಅಮ್ಮ ಈ ಭಾನುವಾರ ಎಲ್ಲರೂ ಮನೆಗೆ ಬರೋಕೆ ಹೇಳು ಅಂತ ಹೇಳಿದ್ದಾರೆ, ಮನೆಗೆ ಬನ್ನಿ ಹೇಳಿದ್ರು ಅಂತ ಹೇಳಿದ ಮೋಹಿತ್. ಇವಾಗ ಯಾಕಪ್ಪ ಮನೆಗೆ? ಆರ್ಯ ಕೇಳಿದ. ಅದು ನಿಧಿ ಮತ್ತೆ ಅವರ ಅಮ್ಮನ ಜೊತೆ ಮನೆಗೆ ಬರುತ್ತಿದ್ದಾಳೆ, ಅಮ್ಮ ಅವಳಿಗೆ ಬೋರಾಗುತ್ತೆ, ಅದಕ್ಕೆ ನಿನ್ನ ಫ್ರೆಂಡ್ಸ್ ಕರಿ ಅಂತ ಹೇಳಿದ್ದಾರೆ, ಅದಕ್ಕೆ ಬನ್ನಿ ಎಲ್ಲ. ಓಹೋ, ಹೀಗೆ ಸಮಾಚಾರ. ಅಲ್ಲ ಕಣೋ, ಆಂಟಿ ಎಲ್ಲ ಮನೇಲಿ ಇರ್ತಾರೆ ತಾನೇ? ಯಾಕೆ? ಅಯ್ಯೋ ಬುದ್ಧು, ಅವಳನ್ನು ನಮ್ಮ ಮನೆಗೋ ಇಲ್ಲ ಭವ್ಯ ಮನೆಗೋ ಕರ್ಕೊಂಡು ಬಾ. ಯಾಕೆ? ಶುದ್ಧ ಪೆದ್ದ ಕಣೋ ನೀನು. ನಿಮ್ಮ ಮನೆಗೆ ನಾವು ಬಂದರೆ ಅವಳು ನಮ್ಮ ಜೊತೆ ಇರ್ತಾಳೆ, ನೀನು ನಮ್ಮ ಮನೆಗೆ ಕರ್ಕೊಂಡು ಬಂದರೆ ನೀನು ಅವಳು ಎಲ್ಲಾದರೂ ಹೊರಗಡೆ ಹೋಗ್ಬೋದು ಅಲ್ವಾ? ಲವ್ ಮಾಡಿದಾಗ ಅವಳು ನೀನು ಎಲ್ಲಿಗೂ ಹೋಗಿಲ್ಲ. ವಾವ್ ಭಕ್ತಿ, ಸೂಪರ್ ಕಣೆ, ಅಶೋಕ್ ಹೇಳಿದ. ನನ್ನ ತಲೆಗೆ ಈ ಪ್ಲ್ಯಾನ್ ಬರಲಿಲ್ಲ ಕಣೆ, ಸೂಪರ್. ಸರಿ ಕರ್ಕೊಂಡು ಬರ್ತೀನಿ, ಮತ್ತೆ ನಮ್ಮ ಮನೆ ಇಲ್ಲ ಭವ್ಯ ಮನೆಗೆ ಅಂತ ಹೇಳಿ ಬಾ. ಯಾಕೆ ನಮ್ಮ ಮನೆಗೆ ಯಾಕೆ ಬೇಡ? ಆರ್ಯ, ಎಲ್ಲ ಆಂಟಿಗಳು ಫ್ರೆಂಡ್ಸ್ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಇವನು ಹೋಗಿದ್ದು ಗೊತ್ತಾದರೆ ಸುಮ್ಮನೆ ತೊಂದರೆ, ಅದಕ್ಕೆ ನಮ್ಮ ಮನೆ ಇಲ್ಲ ಭವ್ಯ ಮನೆಗೆ ಬರಲಿ. ಓಕೆ ಕಣೆ, ಸೂಪರ್ ಐಡಿಯಾ. ಓಕೆ, ನಿನ್ನ ತಲೆಯಲ್ಲಿ ಈ ಥರ ಐಡಿಯಾ ಇರಬಹುದು ಅಂತ ಗೊತ್ತೇ ಇರಲಿಲ್ಲ ನೋಡು, ಅವಳ ತಲೆ ಮೇಲೆ ಹೊಡೆಯುತ್ತಾ ಹೇಳಿದಾಗ ಆರ್ಯ ಹೇಳಿದಾಗ ನಗುತ್ತಾ ಮುಂದೆ ಹೋದರು ಎಲ್ಲರೂ. ಮೋಹಿತ್ ಕೇಳಿದಂತೆ, ಅವನು ನಿಧಿ ಮತ್ತೆ ಅವನ ತಂಗಿ ಮನ್ವಿತಾ.
ಕರೆದುಕೊಂಡು ಭಾನುವಾರ ಭಕ್ತಿ ಮನೆಗೆ ಬಂದಿದ್ದ. ಆರ್ಯ, ಅಶೋಕ್, ಭವ್ಯ ಎಲ್ಲ ಭಕ್ತಿ ಮನೆಯಲ್ಲಿ ಸೇರಿ ತಿಂಡಿ ಕುಶಲೋಪರಿ ನಂತರ ಅಲ್ಲಿಂದ ಭವ್ಯ ಮನೆಗೆ ಎಲ್ಲ ಹೋದರೆ ಮೋಹಿತ್ ಹುಡುಗಿ ಕರೆದುಕೊಂಡು ಹೋದ. ಭಕ್ತಿ, ನಂಗೂ ಏನಾದರೂ ಐಡಿಯಾ ಕೊಡೆ. ಯಾಕೋ? ನಾನು ಧೃತಿಗೆ ಪ್ರಪೋಸ್ ಮಾಡಿದ್ದೀನಿ, ಅವಳು ಒಪ್ಪಿಕೊಳ್ಳುತ್ತಾ ಇಲ್ಲ, ಹೇಗೆ ಒಪ್ಪಿಸಲಿ ಹೇಳೆ? ಲೋ ಅಶೋಕ್, ಅವಳಿಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಬೇಕು ಕಣೋ, ಅವಳು ಒಪ್ಪಿಕೊಳ್ಳುವುದು ಅಲ್ಲ. ಅಂದರೆ ಅವಳು ನಿನ್ನ ನೋಡಿದಾಗ ನೀನು ಅವಳಿಗೆ ಇಷ್ಟ ಆಗಬೇಕು, ನಿನ್ನ ಜೊತೆಯೇ ಬಾಳಬೇಕು ಅಂತ ಆಸೆ ಆಗಬೇಕು, ನಿನ್ನ ಬಿಟ್ಟು ಇರೋಕೆ ಆಗಲ್ಲ ಅಂತ ಅನಿಸಬೇಕು. ಆವಾಗ ಅವಳೇ ಬಂದು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ನೀನು ಪದೇ ಪದೇ ಕೇಳಿ ಅವಳು ನಿನ್ನ ಬಲವಂತಕ್ಕೋ ಅಥವಾ ವಯಸ್ಸಿನ ಆಕರ್ಷಣೆಗೋ ನಿನ್ನ ಪ್ರೀತಿ ಒಪ್ಪಿದರೆ ಅದು ತುಂಬ ದಿನ ಇರಲ್ಲ ಕಣೋ. ಬಲವಂತವಾಗಿ ಯಾರ ಪ್ರೀತಿನೂ ಬಯಸಬಾರ್ದು ಕಣೋ. ಸರಿ ಎಂಬಂತೆ ತಲೆ ಆಡಿಸಿದ್ದ. ಬೇಜಾರಾಗಬೇಡ ಅಶೋಕ್, ಅವಳ ನಂಬರ್ ಇದೆ, ಕಾಲ್ ಮಾಡಿ ಮಾತಾಡ್ತೀನಿ ಆಯಿತಾ? ಸರಿ, ಅದೇನು ಮಾಡ್ತೀಯೋ ಮಾಡು. ಎಷ್ಟೊಂದು ಹೇಳ್ತಿದ್ದೀಯಾ ನೀನು, ನಿಂಗೆ ಯಾರನ್ನು ಲವ್ ಮಾಡಬೇಕು ಅಂತ ಅನಿಸಿಲ್ವೇನೆ? ಆರ್ಯ ಕೇಳಿದ. ಇಲ್ಲ ಕಣೋ, ಯಾಕೋ ಆ ಥರ ಎಲ್ಲ ಅನಿಸಿಲ್ಲ. ನಿಂಗೆ ಹುಡುಗ ಹೀಗೆ ಇರಬೇಕು ಅಂತ ಆಸೆ ಇದೆಯಾ? ಅಶೋಕ್ ಕೇಳಿದಾಗ ನಾನು ಮನುಷ್ಯಳೇ ಕಣೋ, ನಂಗೂ ಆಸೆ ಕನಸುಗಳು ಎಲ್ಲ ಇದೆ ಅಂತ ಹೇಳಿದ್ಲು. ಹೌದಾ, ಹೇಗೆ ಇರಬೇಕು ನಿನ್ನ ಹುಡುಗ? ತುಂಬ ಕಾಳಜಿ ಮಾಡಬೇಕು, ನನ್ನ ಮೇಲೆ ನಂಬಿಕೆ ಇರಬೇಕು, ನನ್ನ ತುಂಬ ಪ್ರೀತಿ ಮಾಡಬೇಕು, ಯಾವಾಗಲೂ ನನ್ನ ಕಷ್ಟ ಸುಖ ಎಲ್ಲದಕ್ಕೂ ಜೊತೆಯಾಗಿ ಇರಬೇಕು. ನನಗೆ ಅಷ್ಟೇ ಅಲ್ಲ, ಎಲ್ಲ ಹುಡುಗಿರಿಗೂ ಇರುತ್ತೆ. ಅವನಿಗೆ ಕಾಲ್ ಮಾಡೋ, ಬರೋಕೆ ಇನ್ನೂ ಎಷ್ಟೊತ್ತಾಗುತ್ತೆ ಕೇಳು. ಕಾಲ್ ಮಾಡಿ ಕೇಳಿದಾಗ ಸ್ವಲ್ಪ ಹೊತ್ತು ಬರ್ತಾರೆ ಅಂತ ಹೇಳಿದ. ಭವ್ಯ ಭಕ್ತಿ ಏನೋ ಮಾತಾಡ್ತಾ ಇದ್ರು. ಅಶೋಕ್, ಮನ್ವಿತಾ, ಭವ್ಯ ತಮ್ಮ ತಂಗಿ ಜೊತೆ ಕೇರಂ ಆಡುತ್ತಾ ಕುಳಿತಿದ್ದರು. ಈ ಕಡೆ ಆರ್ಯ ಅವನು ಮೊದಲು ಸ್ನೇಹನ ನೋಡಿದ್ದು, ಅವಳು ಪ್ರೀತಿ ಅಂತ ಹೇಳಿದ್ದು, ಅವನು ಒಪ್ಪಿಕೊಂಡಿದ್ದು, ಅವಳ ಜೊತೆಗಿನ ಒಡನಾಟ ಎಲ್ಲ ನೆನಪು ಮಾಡಿಕೊಳ್ಳುತ್ತಾ ಕುಳಿತಿದ್ದ. ಸ್ವಲ್ಪ ಹೊತ್ತು ಬಿಟ್ಟು ಬಂದ ಮೋಹಿತ್, ನಿಧಿ ಅವರು ಇವರ ಜೊತೆ ಸ್ವಲ್ಪ ಸಮಯ ಕಳೆದು ಅವರ ಮನೆಗೆ ನಡೆದರು. ಎಲ್ಲರೂ ಖುಷಿಯಿಂದ ಮನೆಗೆ ತೆರಳಿದರು. ನಾಳೆ ಬೇಗ ವಿಶ್ ಮಾಡಿ ಅವಳಿಗೆ ಗಿಫ್ಟ್ ಕೊಟ್ಟು ಅವಳ ಖುಷಿ ನೋಡಬೇಕು ಅಂತ ಹೇಳಿ ಮಲ್ಕೊಂಡಿದ್ದ. ಆರ್ಯನ್ಗೆ ಸ್ವಲ್ಪ ಹೊತ್ತಿನಲ್ಲಿ ಸ್ನೇಹದಿಂದ ಫೋನ್ ಬಂತು. ಇವಳು ಯಾಕೆ ಇಷ್ಟು ಹೊತ್ತಿನಲ್ಲಿ ಫೋನ್ ಮಾಡ್ತಿದ್ದಾಳೆ? ಹಲೋ ಸ್ನೇಹ, ಹಲೋ ಆರ್ಯ. ಆ ಕಡೆಯಿಂದ ಅಳುತ್ತಿರುವಂತೆ ಧ್ವನಿ ಕೇಳಿ, ಯಾಕೆ ಅಳ್ತಾ ಇದೀಯಾ, ಏನಾಯಿತು? ಮತ್ತೆ ಮನೇಲೇನಾಯಿತು? ಯಾರೋ ಹುಡುಗನ ಜೊತೆ ಬೈಕ್ನಲ್ಲಿ ಓಡಾಡ್ತಿದ್ದೀನಿ ಅಂತ ಮನೆಯಲ್ಲಿ ಹೇಳಿದ್ದಾರೆ ಕಣೋ, ಅದಕ್ಕೆ ಮನೆಯಲ್ಲಿ ತುಂಬ ಬೈದ್ರು ಗೊತ್ತಾ? ಹೌದಾ, ಮತ್ತೆ ಏನು ಹೇಳಿದೆ ನೀನು? ಇಲ್ಲ, ಬರೀ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿದ್ದೀನಿ. ನಾಳೆ ಬೇಗ ಸಿಗ್ತೀಯಾ, ಮಾತಾಡಬೇಕು. ಓಕೆ, ಇವಾಗಲೇ ಬರಲಾ? ಆರ್ಯ ಕೇಳಿದ. ಅಯ್ಯೋ ಬೇಡ, ಬೇಗ ಬಾ ಆಯಿತಾ? ಓಕೆ ಬರ್ತೀನಿ. ಎಲ್ಲಿ ಸಿಗಲಿ? ಬಸ್ ಸ್ಟಾಪ್ ಹತ್ತಿರ ಬಾ, ಸಿಗ್ತೀನಿ. ಓಕೆ ಸ್ನೇಹ, ಅಳಬೇಡ, ಆರಾಮಾಗಿ ಮಲ್ಕೋ, ನಿನ್ನ ಜೊತೆ ನಾನಿರ್ತೀನಿ ಆಯಿತಾ? Okay Arya, bye. Okay bye Sneha, good night. Good night. ಛೇ, ಏನು ಮಾಡೋದು ಇವಾಗ? ಅವರ ಮನೆಯಲ್ಲಿ ಅವಳನ್ನು ಕಾಲೇಜ್ ಬಿಡಿಸಿದ್ರೆ, ಬೇರೆ ಮದುವೆ ಮಾಡಿದರೆ ಅವಳು ನನ್ನಿಂದ ದೂರ ಆಗ್ತಾಳೆ ಅಂತ ಅನಿಸಿದ್ದ ಕೂಡಲೇ ನಿದ್ದೆ ಹಾರಿ ಹೋಗಿ ಚಿಂತೆ ಯೋಚನೆಗಳು ಅವನ ತಲೆ ಸೇರಿದ್ದವು. ಯಾಕೋ ಮನಸ್ಸಿನಲ್ಲಿ ಏನೋ ಭಯ ದುಗುಡ ತುಂಬಿಕೊಂಡು ಅವನ ನೆಮ್ಮದಿಯನ್ನು ಕಿತ್ತುಕೊಂಡಿದ್ದಂತೆ ಸುಳ್ಳಲ್ಲ. ಈ ಕಡೆ ತನ್ನ ಬಣ್ಣದ ಮಾತಿಗೆ ಮರುಳಾದವನ ನೆನೆದು ನಗು ಬಂದಿತ್ತು ಅವಳಿಗೆ. ತನ್ನ ಯೋಜನೆ ಫಲ ನೀಡುತ್ತಿರುವುದರ ಬಗ್ಗೆ ಖುಷಿಯಾಗಿ ಆರಾಮಾಗಿ ನಿದ್ದೆ ಮಾಡಿದಳು.
ಬೆಳಗ್ಗೆ ಬೇಗ ಎದ್ದವನೇ ಅಂದಿನ ತನ್ನ ಸ್ನೇಹಿತೆಯ ಹುಟ್ಟುಹಬ್ಬ ತಯಾರಿ ಎಲ್ಲ ಮರೆತು ಬಿಟ್ಟು ಸ್ನೇಹ ಬಳಿ ಓಡಿದ. ಹೋಗಿ ಒಂದು ಗಂಟೆಗೂ ಹೆಚ್ಚು ಕಾದ ನಂತರ ಬಂದಳು. ಅವನ ಮುಖವೇ ಹೇಳುತ್ತಿತ್ತು ಅವನು ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲವೆಂದು. ಅಷ್ಟೇ ಸಾಕಿತ್ತು ಅವಳಿಗೆ. ಬಾರೆ, ಕೇಕ್ ತರ್ತೀನಿ ಅಶೋಕ್ ಹೇಳಿದಾಗ, ಬೇಡ ಕಣೋ, ನಮ್ಮ ಗ್ರೂಪ್ನಲ್ಲಿ ಒಬ್ಬರು ಇಲ್ಲ ಅಂದರೂ ಯಾವ ಸೆಲೆಬ್ರೇಷನ್ ಮಾಡೋ ಹಾಗಿಲ್ಲ ಅಂತ ಹೇಳ್ತೀವಿ. ಇವತ್ತು ಅವನಿಲ್ಲ, ಏನೂ ಬೇಡ. ಅವನು ಇಲ್ಲ ಅಂದರೆ ಏನು, ನಾವು ಇದ್ದೀವಿ ಬಾರೆ ಬಿಡು. ಅವಳಿಗೆ ಮನಸ್ಸಿಲ್ಲ. ನಾಳೆ ಅವನು ಬಂದಮೇಲೆ ಕೇಕ್ ತಗೊಂಡು ಬಂದರೆ ಆಯಿತು ಮೋಹಿತ್ ಹೇಳಿದ. ಓಕೆ, ಬೇಜಾರಾಗಬೇಡ ಕಣೆ. ಸರಿ ಕಣೋ, ನೀವು ಯಾರು ಬೇಜಾರಾಗಬೇಡಿ. ಸರಿ ನಡೀರಿ ಹೋಗೋಣ. ಓಕೆ ಕಣೋ, ಬಾಯ್ ಅಂತ ಅವರಿಗೆ ಎಲ್ಲ ಹೇಳಿ ಬರುತ್ತಿದ್ದವಳ ಕಣ್ಣಂಚಲ್ಲಿ ಕಣ್ಣೀರು ಕೆಳಗೆ ಜಾರಲು ಕಾಯುತ್ತಿತ್ತು. ಅವನು ಒಂದು ಮೆಸೇಜ್ ಇಲ್ಲ, ಒಂದು ಕಾಲ್ ಮಾಡಿ ವಿಶ್ ಮಾಡಿದ್ದರೂ ಅವಳಿಗೆ ಎಷ್ಟೋ ಸಮಾಧಾನ ಆಗೋದು. ಆದರೆ ಸಂಜೆ ಆಗಿ ರಾತ್ರಿ ಆದರೂ ಅವನಿಂದ ಒಂದು ಚಿಕ್ಕ ಸಂದೇಶ ಬರದೇ ಇದ್ದಿದ್ದು ಅವಳಿಗೆ ತುಂಬ ನೋವು ನೀಡಿತ್ತು. ಸ್ನೇಹ ಜೊತೆ ಸಂಜೆಯವರೆಗೂ ಇದ್ದು ಅವಳನ್ನು ಬಿಟ್ಟು ಮನೆಗೆ ಬಂದಾಗ ಸಂಜೆ ಮೇಲೆ ಆಗಿತ್ತು. ಬಂದವನೇ ರೂಮ್ ಒಕ್ಕು ಫ್ರೆಶ್ ಆಗಿ ಬಂದವ ಅವರ ಅಮ್ಮ ಎಲ್ಲಿ ಹೋಗಿದ್ಯೋ ಇವತ್ತು ಅಂತ ಕೇಳಿದಾಗ ಫ್ರೆಂಡ್ ಒಬ್ಬರಿಗೆ ಪ್ರಾಬ್ಲಮ್ ಅಂತ ಹೇಳಿದರು, ಅಲ್ಲಿಗೆ ಹೋಗಿದ್ದೆ ಅಷ್ಟೆ. ಅವರು ಏನು ಕೇಳಬೇಕು ಅಂತ ಇದ್ದರು ಅಷ್ಟರಲ್ಲಿ ನನಗೆ ಊಟ ಬೇಡ ಅಂತ ಹೇಳಿ ಹೋಗಿ ಮಲಗಿಕೊಂಡ. ಮಲಗಿದ್ದವನಿಗೆ ಸ್ನೇಹ ಮುಖಾನೇ ಕಣ್ಣ ಮುಂದೆ ಬರೋದು. ಪಾಪ ಎಷ್ಟು ಅಳ್ತಿದ್ಲು, ಏನೇ ಆದರೂ ಅವಳನ್ನು ಬಿಟ್ಟುಕೊಡಬಾರದು ಅಂತ ಸ್ವಗತ ಹೇಳಿಕೊಂಡವ ನಿದ್ದೆಗೆ ಜಾರಿದ. ಬೆಳಗ್ಗೆ ಎದ್ದು ರೆಡಿಯಾಗಿ ಕೆಳಗೆ ಬಂದವನನ್ನು ನೋಡಿ ಜ್ಯೋತಿ ಅವರು ಕೋಪದಿಂದ, ಇತ್ತೀಚೆಗೆ ಸುತ್ತೋದು ಜಾಸ್ತಿ ಮಾಡಿದ್ದೀಯಾ, ಓದೋದ್ರ ಬಗ್ಗೆ ಗಮನ ಇರಲಿ, ಬರೀ ಅಡ್ಡಾಡೋದೇ ಮಾಡಬೇಡ ಅಂತ ಹೇಳಿದರು. ಅಮ್ಮ, ನೀನು ಬೆಳಗ್ಗೆ ಬೆಳಗ್ಗೆನೆ ಬೈಯೋಕೆ ಶುರು ಮಾಡಬೇಡ, ತಿಂಡಿ ಕೊಡು, ನಾನು ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿದ. ತಿಂಡಿ ಕೊಡುತ್ತಾ, ನೆನೆಯಲ್ಲಿ ಹೋಗಿದ್ದೆ, ಅದು ಯಾರು ನನಗೆ ಗೊತ್ತಿಲ್ಲದೆ ಇರೋ ನಿನ್ನ ಫ್ರೆಂಡ್ಸ್ ಅಶು, ಭಕ್ತಿ, ಮೋಹಿ ಯಾರಿಗೂ ಗೊತ್ತಿಲ್ಲ ನೀನು ಹೋಗಿರೋದು. ಭಕ್ತಿ ನಂಗೆ ಎಷ್ಟು ಸಲ ಫೋನ್ ಮಾಡಿ ಕೇಳಿದ್ಲು ಗೊತ್ತಾ, ಫೋನ್ ಸ್ವಿಚ್ ಆಫ್ ಬೇರೆ ಮಾಡ್ಕೊಂಡಿದ್ದೀಯಾ, ಅವರಿಗೆ ಒಂದು ಮಾತು ಹೇಳಿಲ್ವಾ ನೀನು? ತಟ್ಟೆಯನ್ನು ತಳ್ಳಿದವನೇ ತಿಂಡಿನೂ ಬೇಡ ಏನೂ ಬೇಡ ಅಂತ ಎದ್ದು ಹೋಗಿದ್ದ. ಕೋಪ ಮಾಡಿಕೊಂಡು ಹೋದರೆ ನೀನೇ ಉಪವಾಸ ಇರೋನು, ಹೇಗಿದ್ರೂ ಕೈ ತುಂಬ ದುಡ್ಡು ಕೊಡ್ತಾರೆ, ಕೈಯಲ್ಲಿ ಬೈಕ್ ಬೇರೆ, ಕೊಬ್ಬ ತೋರಿಸದೆ ಇನ್ನೇನು ಮಾಡ್ತೀಯಾ? ಅವರು ಬೈತಾ ಇದ್ರು. ರೂಮ್ಗೆ ಹೋಗಿ ಕೀ ಬ್ಯಾಗ್ ತಗೊಂಡು ಬಂದವನೇ ವಾಯು ವೇಗದಲ್ಲಿ ಹೋಗಿದ್ದ. ಎಲ್ಲ ಅವಳಿಂದಾನೇ ಆಗಿದ್ದು. ಅಮ್ಮ ಯಾವತ್ತೂ ಇಷ್ಟೊಂದು ಬೈದಿರಲಿಲ್ಲ. ಛೇ, ಅವಳಿಗೆ ಇವತ್ತು ಸರಿಯಾಗಿ ಮಾಡ್ತೀನಿ, ನಂದೇ ನನಗೆ ಆದರೆ ಇವಳು ಬೇರೆ ಅಂತ ಅಂದುಕೊಳ್ಳುತ್ತಾ ಕಾಲೇಜಿಗೆ ಬಂದವ ಸೀದಾ ಕ್ಲಾಸ್ ರೂಮ್ಗೆ ಹೋಗಿದ್ದ. ಕ್ಲಾಸ್ ರೂಮ್ಗೆ ಬಂದಾಗ ಏನೋ ಬರೀತಿದ್ದ ಮೋಹಿತ್ ತಲೆ ಎತ್ತಿ ನೋಡಿ ಮತ್ತೆ ತಲೆ ತೆಗೆಸಿ ಬರೆಯುವುದು ಮುಂದುವರೆಸಿದ. ಬೇರೆ ಬೆಂಚ್ ಹತ್ತಿರ ಕುಳಿತು ಮಾತಾಡ್ತಾ ಇದ್ದ ಅಶೋಕ್ ನೋಡಿ ಹಾಯ್ ಅಂತ ಹೇಳಿ ಮತ್ತೆ ಮಾತು ಮುಂದುವರೆಸಿದ. ಇಬ್ಬರು ಅವನ ಕಡೆ ಗಮನ ಕೊಡದೆ ಇದ್ದಿದ್ದು ಕೋಪನ ಜಾಸ್ತಿ ಮಾಡಿತು. ಲೆಕ್ಚರರ್ ಬಂದು ಹೋಗುವವರೆಗೂ ಮೂವರಲ್ಲಿ ಯಾರೊಬ್ಬರು ಮಾತನಾಡಲಿಲ್ಲ. ಕ್ಯಾಂಟೀನ್ ಕಡೆ ಹೊರಟಾಗ ಯಾಕೆ ನೆನ್ನೆ ಬಂದಿರಲಿಲ್ಲ ಅಂತ ಮೋಹಿತ್ ಕೇಳಿದ. ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ. ಅದೇ ಏನು ಕೆಲಸ? ನೆನ್ನೆ ನೀನು ಬರಲಿಲ್ಲ ಅಂತ ಭಕ್ತಿಯ ಎಷ್ಟು ಬೇಜಾರು ಮಾಡ್ಕೊಂಡಿದ್ಲು ಗೊತ್ತಾ? ಬೇಜಾರು ಮಾಡ್ಕೊಳ್ಳದೆ ಏನು ಮಾಡ್ತಾಳೆ? ಅವಳು ಒಬ್ಬಳೆ ಮನುಷ್ಯಳು, ಅವಳು ಒಬ್ಬಳಿಗೆ ಬೇಜಾರು, ನೋವು, ದುಃಖ ಆಗೋದು ನಮಗೆ ಆಗೋದೇ ಇಲ್ಲ ಅಲ್ವಾ? ಯಾಕೆ ನಮಗೇನು ಪ್ರಾಬ್ಲಮ್ ಇರಲ್ವಾ? ನೋವು ಆಗಲ್ವಾ? ಎಲ್ಲ ಬರೀ ಅವಳ ಬಗ್ಗೆ ಹೇಳೋರೆ. ಇವತ್ತು ಇದೇ ಅವಳಿಗೆ ಅಂತ ಬುಸುಗುಡ್ತಾ ಕ್ಯಾಂಟೀನ್ ಕಡೆ ದೊಡ್ಡದಾಗಿ ಹೆಜ್ಜೆ ಇಟ್ಟು ನಡೆದನು. ಯಾವತ್ತೂ ಈ ರೀತಿ ಮಾತನಾಡದೇ ಇದ್ದವನು ಇವತ್ತು ಮಾತನಾಡಿದ್ದು ಅವರು ಇಬ್ಬರಿಗೂ ಶಾಕ್ ನೀಡಿತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.